ಕಾಂತಾರದ ಕನಕವತಿಗೆ ಸೈಬರ್ ಕಳ್ಳರ ಕಾಟ ಮಿತಿ ಮೀರಿ ಹೋಗ್ಬಿಟ್ಟಿದೆ. ಯಾಕಂತಂದ್ರೆ ನೋಡಿ, ಈ Rukmini Vasanth ಹೆಸರಿನಲ್ಲಿ ಹಣವನ್ನ ಸುಲಿಗೆ ಮಾಡ್ತಿದಾರಂತೆ. ಅನಾಮಿಕ ವ್ಯಕ್ತಿಯಿಂದ ಹಣ ಸುಲಿಗೆಯಂತೆ. ಕಾಂತಾರದ ಕನಕವತಿಗೆ ಸೈಬರ್ ಕಳ್ಳರ ಕಾಟ ಹೆಚ್ಚಾಗ್ಬಿಟ್ಟಿದೆ. Rukmini Vasanth ಹೆಸರಿನಲ್ಲಿ ಆಕೆಯ ಹೆಸರನ್ನ ಇಟ್ಕೊಂಡು ಇರೋ ಬರೋರ್ ಕಡೆ ಎಲ್ಲ ಹಣವನ್ನ ಸುಲಿಗೆ ಮಾಡ್ತಿದಾರಂತೆ. ಅನಾಮಿಕ ವ್ಯಕ್ತಿಯಿಂದ ಹಣ ಸುಲಿಗೆಯಂತೆ. 94458893273 ಈ ನಂಬರ್ನಿಂದ ಕಾಲ್ ಮಾಡ್ತಾರೆ, ಮೆಸೇಜ್ ಮಾಡ್ತಾರೆ, ಹಣ ಕೇಳ್ತಾರಂತೆ. ರುಕ್ಮಿಣಿ ವಸಂತ್ ಹೆಸರಿನಲ್ಲಿ ಕರೆ ಮಾಡಿ ಹಣಕ್ಕೆ ಬೇಡಿಕೆ ಇಟ್ಟಿದ್ದಾರೆ. ಸೈಬರ್ ಕಳ್ಳರಿಂದ ಬೇಸತ್ತು ಇನ್ಸ್ಟಾಗ್ರಾಂನಲ್ಲಿ ಪೋಸ್ಟ್ ಹಾಕಿದ್ದಾರೆ. ನನ್ನ ಹೆಸರಿನಲ್ಲಿ ಅಪ್ಪಿ ತಪ್ಪಿ ಈ ನಂಬರ್ನಿಂದ ಕರೆ ಮಾಡಿದ್ರೆ ಯಾರು ಕೂಡ ರಿಯಾಕ್ಟ್ ಮಾಡಬಾರ್ದು ಅಂತ ಹೇಳಿ ಪೋಸ್ಟ್ ಮಾಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ Rukmini Vasanth ಮನವಿ ಮಾಡಿಕೊಂಡಿದ್ದಾರೆ. ಏನೇ ವಿಷಯ ಇದ್ರೂ ಕೂಡ ನನ್ನೊಂದಿಗೆ ಮಾತನಾಡಿ ಅಂತ ಹೇಳಿ ಪೋಸ್ಟ್ ಮಾಡಿದ್ದಾರೆ. ಯಾರೇ ಕರೆ ಮಾಡಿದ್ರು ಕೂಡ, ನನ್ನ ಹೆಸರು ಹೇಳಿದ್ರು ಕೂಡ ರಿಯಾಕ್ಟ್ ಮಾಡಬೇಡಿ, ನನ್ನ ಹೆಸರು ಹೇಳ್ಕೊಂಡು ಇರೋ ಬರೋರ ಹತ್ರ ಹಣ ಸುಲಿಗೆ ಮಾಡ್ತಿದ್ದಾರೆ, ನನ್ನ ಹೆಸರನ್ನ ಡ್ಯಾಮೇಜ್ ಮಾಡ್ತಿದ್ದಾರೆ, ನನ್ನ ಪ್ರೊಫೆಷನಲ್ಗೆ ಧಕ್ಕೆ ಮಾಡ್ತಿದ್ದಾರೆ ಈ ಪಾಪಿಗಳು, ಮೋಸ ಹೋಗ್ಬೇಡಿ ಅಂತ ಹೇಳಿ ಬರೆದುಕೊಂಡಿದ್ದಾರೆ ನಟಿ. ಯಾರು ತಪ್ಪು ಮಾಡಿದಾರಲ್ಲ, ಯಾರು ಈ ರೀತಿಯಾಗಿ ಕೃತ್ಯವನ್ನ ಎಸಗಿದ್ದಾರೆ, ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕ್ರಮವನ್ನ ತೆಗೆದುಕೊಳ್ಬೇಕು ಅಂತ ಹೇಳಿ Rukmini Vasanth ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ಸೈಬರ್ ಕಳ್ಳರ ವಿರುದ್ಧ. ಹಾಗಾದ್ರೆ ದೂರು ನೀಡ್ತಾರಾ Rukmini Vasanth? ಈಗಾಗಲೇ ನೋಡಿ ಪೋಸ್ಟ್ ಮಾಡಿದ್ದಾರೆ ಇನ್ಸ್ಟಾಗ್ರಾಮ್ನಲ್ಲಿ, ಯಾರು ಕೂಡ ರಿಯಾಕ್ಟ್ ಮಾಡಬೇಡಿ, ನನ್ನ ಹೆಸರನ್ನ ಹೇಳ್ಕೊಂಡು ನನ್ನ ಹೆಸರಿಗೆ ಧಕ್ಕೆ ತರುವಂತಹ ಕೆಲಸ ಮಾಡ್ತಿದ್ದಾರೆ ದರೋಡೆಕೋರರು, ಈ ಸುಲಿಗೆಕೋರರು. Rukmini Vasanth ಅಂತ ಹೆಸರು ಹೇಳ್ಬಿಟ್ಟು ಇರೋ ಬರೋರ್ಗೆ ಕರೆ ಮಾಡಿ ನಾನು Rukmini Vasanth ಕಡೆಯವರು, ನಮ್ಗೆ ದುಡ್ಡು ಬೇಕಾಗಿದೆ ಅಂತ ಹೇಳಿ ಕರೆ ಮಾಡ್ತಿದಾರಂತೆ, ದುಡ್ಡನ್ನ ಪೀಕ್ತಿದಾರಂತೆ. ಇದರಿಂದ ಬೇಸತ್ತು ಹೋಗ್ಬಿಟ್ಟಿದ್ದಾರೆ. ಬೇಸತ್ತು ಹೋಗಿ ಇನ್ಸ್ಟಾಗ್ರಾಮ್ನಲ್ಲಿ ಕೊನೆಗೂ ಪೋಸ್ಟ್ ಮಾಡಿದ್ದಾರೆ. ಇನ್ನುವರೆಗೂ ಕೂಡ ದೂರು ದಾಖಲಾಗಿಲ್ಲ ಸೈಬರ್ ಕಳ್ಳರ ವಿರುದ್ಧ. ಸೊ ಯಾವಾಗ ಕೊಡ್ತಾರೆ ದೂರು? ಈಗ ಒಂದು ಮನವರಿಕೆ ಮಾಡಿದ್ದಾರೆ ಎಲ್ರಿಗೂ ಕೂಡ, ಯಾರು ಕೂಡ ಮೋಸ ಹೋಗ್ಬೇಡಿ ಅಂತ ಹೇಳಿ. ಏನೇ ವಿಷಯ ಆದ್ರೂ ಕೂಡ ನನ್ನೊಂದಿಗೆ ಚರ್ಚೆ ಮಾಡಿ ಮಾತನಾಡಿ, ಯಾರು ಈ ರೀತಿಯಾಗಿ ಕೇಳ್ತಿದ್ದಾರೆ ನನ್ನ ಗಮನಕ್ಕೂ ಕೂಡ ತನ್ನಿ ಅಂತ ಹೇಳಿ. ಇರೋ ಬರೋರ್ಗೆಲ್ಲ ಕಾಲ್ ಮಾಡಿ ಕಾಲ್ ಮಾಡಿ ನಾನು Rukmini Vasanth ಕಡೆಯವರು ದುಡ್ಡು ಕೊಡಿ ದುಡ್ಡು ಕೊಡಿ ಅಂತಂದ್ರೆ ನಿಜಕ್ಕೂ ಏನಿದು? ಯಾರು ಈ ರೀತಿಯಾಗಿ ಮಾಡ್ತಿದ್ದಾರೆ, ಯಾಕೆ ಈ ರೀತಿಯಾಗಿ ಮಾಡ್ತಿದ್ದಾರೆ, ಯಾವ ಉದ್ದೇಶ ಇದೆ ಇದರಿಂದ? ಏನಾದ್ರೂ ಅವರ ಹೆಸರನ್ನ ಡ್ಯಾಮೇಜ್ ಮಾಡೋದಕ್ಕೆ ಈ ರೀತಿಯಾಗಿ ಮಾಡ್ತಿದ್ದಾರಾ? ಸೊ ಇವ್ರ ವಿರುದ್ಧ ಈಗ ಯಾವಾಗ Rukmini Vasanth ಅವರು ದೂರನ್ನ ಕೊಡ್ತಾರೆ ಅದನ್ನು ಕೂಡ ನಾವು ಕಾದ್ ನೋಡ್ಬೇಕಾಗಿದೆ. ಈಗ ಮನವರಿಕೆ ಮಾಡಿದ್ದಾರೆ ಒಂದು ಇನ್ಸ್ಟಾಗ್ರಾಮ್ ಅಲ್ಲಿ ಪೋಸ್ಟ್ ಮಾಡೋದ್ರ ಮೂಲಕ. ಸೊ ಎಲ್ಲರ ಗಮನಕ್ಕೂ ಕೂಡ ಇದು ಬಂದಿರುವಂಥದ್ದು. ಈ 9445893273 ಅನ್ನುವಂತಹ ನಂಬರ್ನಿಂದ ಕರೆ ಮಾಡ್ತಾರಂತೆ. ಸೊ ದಯವಿಟ್ಟು ಯಾರಿಗೆ ನಂಬರಿಂದ ಕರೆ ಮಾಡಿ ದುಡ್ಡನ್ನ ಕೇಳಿದ್ರು ಕೂಡ ಯಾರು ಕೂಡ ರಿಯಾಕ್ಟ್ ಮಾಡಬಾರ್ದು ಅಂತ ಹೇಳಿ ಕೂಡ ಈಗ ಪೋಸ್ಟ್ ಮಾಡಿದ್ದಾರೆ.